KR hospital ಏನೂ ನಮಗೇನು ಉಪಯೋಗ ಆಗಲ್ಲ. ಇಲ್ಲಿ ನಾ ಈಗಲೂ ಇದೊಂದು ಇನ್ನೂ ಎಂಟು ತಿಂಗಳಾಗಿಲ್ಲ, ನಮ್ಮಣ್ಣ ದೊಡ್ಡಪ್ಪನ ಮಗನೇ ಇವ್ರ ಅಣ್ಣನೇ ಇವಾಗ ತೀರೋಗಾರಲ್ಲ, ಅವ್ರ ಅಣ್ಣನೇ ಎತ್ಕೊಂಡು ಹೋಗಿದ್ದೀವಿ. ಹಾವು ಕಚ್ಚಿದೆ ಅಂತಂದರು, ತಗೋ ಹಾಕಿದ್ವು, ಏನೂ ಕೊಡಲ್ಲ, ಏನೂ ಇಲ್ಲ, ಒನಸಿ ಡೆತ್ತು ದುಡ್ಡು ಮಾತ್ರ ಖರ್ಚು ಮಾಡ್ತೀವಿ. ಇವತ್ತು ನಾವು ಈಗ ಹಣ ತಗೊಂಡು ನಾವು ಹೋಗಿ ಸುಟ್ಟಾಕ್ಬೇಕಾದ್ರೂ ಇಲ್ಲಿಂದ ತಗೋಬೇಕಾದ್ರೂ ನಾವು ಐದು ಸಾವಿರ ಓಮಿನ ಇದು ಕೊಡಬೇಕು. ಪ್ರೈವೇಟ್ ಆಂಬುಲೆನ್ಸಲ್ಲಿ ತಗೋಗಿ ಅಂತಾರೆ. ಏನು ಏನಕ್ಕೆ ಇಲ್ಲಿಗೆ ಬರೋದು? ನಾವು ಮಾಮೂಲಿ ಪ್ರೈವೇಟೇ ಮಾಡ್ಬೋದಲ್ಲ. ನಾವು ಪೇಷಂಟೇ ನೋಡೋಕೆ ಹೋಗಲ್ಲ ಅವರು. ಹಾಂ, ಐದು ನಿಮಿಷ ನೀರ್ರಿ, ಹತ್ತು ನಿಮಿಷ ಇರ್ರಿ, ಡಾಕ್ಟ್ರು ಬಂದಿಲ್ಲ, ಡಾಕ್ಟ್ರು ಬರಲ್ಲ ಇರ್ರಿ. ಹಾಂ, ಟೇಬಲ್ ಕಡೆಗೆ ಕೊಡ್ಬೇಕಾ? ಹಾಂ, ತಗೊಂಡು ನಡ್ರಿ. ಕೊಟ್ಟರೆ ಸಕ್ಸಸ್ಸು. ಒಬ್ಬಳು ಕ ಸೀಟ ಒಳಗಿಂದ ಎಲ್ಲಿಂದ ಒಳಗಿಂದ ದುಡ್ಡು ಕೊಡಬೇಕು. ಏ ಸೀಟ್ತಾ ಇದ್ದೀವಿ ನಿಂತ್ಕೊಳ್ಳೆ ಮಾಚಾರಿ, ಯಾವನು ಎಮರ್ಜೆನ್ಸಿ ಆಗಿ ಸತ್ತೋದ್ರು ಸರಿ, ಅವ ಸೀಟ್ ಬೇಕು ಅವಳು, ಸರಿನಾ? ಅವಳು ಸೀಟ್ ಇಟ್ಕೋಬೇಕು, ಅವಳು ಸ್ವಚ್ಛವಾಗಿ ಇಟ್ಕೋಬೇಕು ಹಾಸ್ಪಿಟ್ಲು. ನಮ್ಮದು ಪ್ರಾಣ ಹೊಂಟೋರು ಸರಿ. ಬೆಳಿಗ್ಗೆ ಬೆಳಿಗ್ಗೆವರೆಗೆ ನೋಡ್ತೀವಿ ಅಪ್ಪ, ನಾವು ಕೊಡೋ ಪ್ರಯತ್ನ ಎಲ್ಲ ಮಾಡ್ತೀವಿ, ಆದರೆ ನಾವು ಹೇಳೋಕ್ಕಾಗಲ್ಲ ಹೇಳೋಕ್ಕಾಗಲ್ಲ ಅಂತಂದರು. ಆದರೆ ಒಂದು ಗಂಟೆಗೆಲ್ಲ ಈ ಚೂಜಿ ಮಾಡಿಬಿಟ್ಟು ಪಾಯ್ಸನ್ ಹಾಕವ್ರೆ ಅಂದರು, ಪಾಯ್ಸನ್ ಮಾಡಿಬಿಟ್ಟವ್ರೆ ಅಂದರು. ಇನ್ನೊಂದು ಸತೆಲ್ಲ ನೋ ಬಿ ಪಿ ಆಗೈತೆ ಸುಮಾರಪ್ಪ, ನಿಮ್ಗೆ ಕೊಟ್ಬಿಡ್ತೀವಿ ಅಂತಂದರು. ಏನಕ್ಕೆ ಈ ಥರ ಎಲ್ಲ ಹೇಳ್ತಿದ್ದಾರೆ ಅಂತ ನಾವು ಕೇಳಿದ್ವು. ಏನೂ ಇಲ್ಲ ನೋಡಿ ಸರ್, ನಾರ್ಮಲಾಗಿ ಏನಾಗಿಲ್ಲ, ಸೂಲು ಹೊಂಟೋಗೈತೆ, ನೀವು ತಗೋಗರಿ KR ಹಾಸ್ಪಿಟ್ಲೇ ಸರ್ ಇಲ್ಲೇ.
ಯಾವ ಹಾಸ್ಪಿಟ್ಲು? ಹಾಂ.
ಈ ಬಂದವ್ರಿಗೆ ಯಾರೂ ಅಟೆಂಡ್ ಮಾಡೋಕೆ ಹೋಗಲ್ಲ, ಎಲ್ಲ ಬರೀ ದುಡ್ಡು ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇಲ್ಲಿಂದ ಇಲ್ಲಿಗೆ ತಂದು ಹಾಕ್ಬೇಕಾದ್ರು ಇನ್ನೂರು ರೂಪಾಯಿ ಕೊಟ್ಟಿದ್ದೀವಿ.
ಹ್ಞೂ
ಸರಿ, ಏಳ್ನೂರು ರೂಪಾಯಿ ಏನೋ ಅಲ್ಲಿ ಬಟ್ಟೆ ಸುತ್ತಬೇಕು ಅನ್ನೋಕ್ಕೆ ಏಳ್ನೂರು ತಗೊಂಡವ್ರೆ, ಸರಿನಾ ಸರ್?
ಓಕೆ. ಹ್ಞೂ.
ಎಲ್ಲ ದುಡ್ಡೇ, ದುಡ್ಡಲ್ಲೇ ಏನೂ ಮಾಡ್ತಾಯಿಲ್ಲ ಇಲ್ಲಿ.
KR hospital ದುಡ್ಡು
ದುಡ್ಡು ಕೊಟ್ಟಿದ್ದೀನಿ ನಾನು ಆಲ್ರೆಡಿ, ಬೇಕಾದ್ರೆ ಕರೆಸ್ತೀನಿ ದುಡ್ಡು ಯಾರು ಕೊಟ್ಟವ್ರನ ಕೊ ನಿಮಗೆ ಪ್ರೂಫ್ ಕೊಟ್ಬಿಡ್ತೀನಿ ನಾನು. ಮಾಡಿಲ್ಲ ಸರ್, ಅದೇ ಹೇಳಿಲ್ವಾ, ಈ ಈ ಚೂಜಿ ಮಾಡ್ದು ಈ ಪಾಯ್ಸನ್ ತಗೊಬಿಟ್ಟವ್ರೆ ಅಂದರು.
ಹ್ಞೂ
ಆಯ್ತನಾ? ಇನ್ನೊಂದು ಆಯಿತು, ಪಿ ಚೂಜಿ ಆದಮೇಲೆ ಪಾಯ್ಸನ್ ತಗೊಂಡ್ಮೇಲೆ ನಾರ್ಮಲಾಗ ನಾವು ಇದ್ದ, ಏನು ತೊಂದರೆ ಏನಿಲ್ಲ, ನಾರ್ಮಲಾಗಿದ್ದ.
ಹ್ಞೂ ಹ್ಞೂ
ತಿರ್ಗಾ ಬಿ ಪಿ ಏರ್ತಾ ಇಲ್ಲಪ್ಪ ಅಂತಂದರು.
ಹ್ಞೂ
ಬಿ ಪಿ ಏರ್ತಾ ಇಲ್ಲ ಅಂದ್ರೆ ನೋ ಬಿ ಪಿ ಆಯಿತು ಅಂದ್ಬಿಟ್ಟು ಸೂಲು ಹೊಂಟೋಯ್ತು.
ಹ್ಞೂ
ಸೂಲು ಹೊಂಟೋದ್ಮೇಲೆ ಆಯಿತು, ಏನು ನೋ ಬಿ ಪಿ ಆಗಿ ಹೊಂಟೋಯ್ತು ಅಂತ ಅಂದ್ಬಿಟ್ಟು ಇದು ಮಾಡಿದ್ರು.
ಹ್ಞೂ
ಎಲ್ I C ಮಾ ಇದು ಯಾವುದು ಎಲ್ I C ಮಾಡ್ತಾರಲ್ಲ, ಅದು ಸೀಲ್ ಹೊತ್ಬಿಟ್ರೆ ಕಣಪ್ಪ, ನಾವು ಡಪಾನ್ ಮಾಡದೆ ಕೊಡೋಕ್ಕಾಗಲ್ಲ ಅಂದೇ ಬಿಟ್ರು.
ಹ್ಞೂ ಹ್ಞೂ
ಆಯಿತು ಬಿಡಿ, ನಾವು ಏನೇನು ಮಾಡಿದ್ವು, ನೀವೆಲ್ಲ ನೀವೇ ಇವಾಗ ಹತ್ತು ಲಕ್ಷ ಕೊಟ್ಟರು ಏನು ನಾವು ಕೊಡೋಕ್ಕಾಗಲ್ಲ, ಡಪಾನ್ ಮಾಡಬಿಟ್ಟು ಡಪಾನ್ ಮಾಡಲೇಬೇಕು ನಾವು ಅಂತಂದರು.
ಹ್ಞೂ ಹ್ಞೂ
ಸರ್ ನೀವು ಇವಾಗ ಇದೊಂದು ಐದು ನಿಮಿಷ ಕೊಡ್ತೀವಿ ಅಂದ್ರಲ್ಲ ಅಂತಂದೆ.
ಹ್ಞೂ
ಅದಕ್ಕೆ ಪಾಯ್ಸನ್ ಅಂತ ಗೊತ್ತಿರಲಿಲ್ಲ, ಇವಾಗ ಪಾಯ್ಸನ್ ಅಂತ ಬರ್ತಾಯಿದೆ ಅಂತ ಹೇಳಿದ್ರು.
ಹ್ಞೂ ಯಾವುದೇ ನಿಮ್ಗೆ ಅನುಮಾನ ಇಲ್ಲ ಪಾಯ್ಸನ್ ತಗೊಂಡವ್ರು ಏನು ಅಂತ?
ಎಲ್ಲ ನಾವು ನಾವು ನೋಡಿಲ್ಲ, ಯಾಕಂದರೆ ನಾನು ಕಣ್ಣು ಮುಂದೆ ಅವ್ನು ಕುಡ್ದಿರೋದು, ನಾವು ಯಾರು ನಾವು ಕುಟುಂಬದವರು ನಾವು ಯಾರೂ ನೋಡೋಕೆ ಹೋಗಿಲ್ಲ, ಸರಿನಾ?
ಹ್ಞೂ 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 ಹ್ಞೂ
ಅವ್ನು ಚೆನ್ನಾಗೇ ಇದ್ದ, ಚೆನ್ನಾಗೆ ಒಂದು ಗಂಟೆ ನಾವು ಒಂದು ಗಂಟೆ ಸೋಲು ಒಂದು ಗಂಟೆ ಹತ್ತು ನಿಮಿಷ ಸೋಲು ಹೋಗಿರೋದು, ಹತ್ತು ಗಂಟೆವರೆಗೂ ಚೆನ್ನಾಗಿದ್ದ, ಹನ್ನೊಂದು ಗಂಟೆವರೆಗೂ ಚೆನ್ನಾಗಿ.
ಹ್ಞೂ ಹ್ಞೂ ಅಲ್ಲ, ಬಡವರು ಬಡವ್ರಿಗಾಗಿ ಮಾಡಿರೋಂತಹ ಈ ಒಂದು ಆಸ್ಪತ್ರೆ ಇಲ್ಲಿ ಬಂದು ದುಡ್ಡು ಕೇಳ್ತಾರೆ ಅಂತಂದ್ರೆ ಹೆಂಗೆ ಅನ್ನೋದು?
ಹಾಂ, ಅದು ನಿಮ್ಮ ಅವ್ರಿಗೆ ಎಲ್ಲ ಸರ್ಕಾರ ನೋಡಬೇಕು ಅದು, ಹೌದಾ?
ಹ್ಞೂ
ತಗೋಬೋದದ?
ಹ್ಞೂ
ನೀವು ಎಲ್ಲ ಮಾಹಿತಿ ತಗೊಂಡು ಈಗ ತಗೊಳ್ಳೇಬೋದು ಅಂದರೆ ತಗೊಳ್ ಕೊಡೋವಂತೆ.
ಹ್ಞೂ
ನಾವು ನಗೋರು ನಾವು ಪೇಷಂಟೇ ನೋಡೋಕೆ ಹೋಗಲ್ಲ ಅವರು.
ಹ್ಞೂ
ಹಾಂ, ಐದು ನಿಮಿಷ ನೀರ್ರಿ, ಹತ್ತು ನಿಮಿಷ ಇರ್ರಿ, ಡಾಕ್ಟ್ರು ಬಂದಿಲ್ಲ, ಡಾಕ್ಟ್ರು ಬರಲ್ಲ ಇರ್ರಿ.
ಹ್ಞೂ.
ಹಾಂ, ಟೇಬಲ್ ಕಡೆಗೆ ಕೊಡಬೇಕಾ? ಹಾಂ, ತಗೊಂಡು ನಡ್ರಿ.
ಹ್ಞೂ
ಕೊಟ್ಟರೆ ಸಕ್ಸಸ್ಸು.
ಹ್ಞೂ
ಹಾಂ, ಏನು ನೋಡ್ತಾರೆ? Emergency case.
ಹ್ಞೂ
ನಿನ್ನೆ ಒಬ್ಬರು ಬಂದಿದ್ರು, ಹಿಂಗೇನೆ ಗಲಾಟೆ ಮಾಡಿದ್ರು. ರಾತ್ರಿ ಒಂದು ಗಂಟೆ ಬಂದರು, ಆಕ್ಸಿಡೆಂಟ್ ಕೇಸು.
ಹ್ಞೂ ಹ್ಞೂ
ಯಾವುದು? ಓ ಡಾಕ್ಟ್ರು ಬರೋಂಗಂಟಿರಿ, ಬ ಡಾಕ್ಟ್ರು ಇಲ್ಲ ಅಂತ ಇದೆ ಅವರು.
ಹ್ಞೂ
ನೀವು ಏನಿದ್ರು ನಿಮ್ಮ ಊರ್ಲಿ ಏನಿದ್ರು ನಿಮ್ಮ ಊರ್ಲಿ ರೋಜತನ ಮಾಡ್ಕೋಬೇಕು ಅಂತಂದರು.
ಹ್ಞೂ
ಅದಕ್ಕೆ ನೀವು ಊರ್ಲೇ ನಮ್ಮ ರೋಜನ ಮಾಡ್ತೀವಿ ಸಾ, ಅದು ಹಾಸ್ಪಿಟ್ಲ್ ಅಂದಮೇಲೆ ನೀವು ನೋಡ್ಕೊಂಡ್ಮೇಲೆ ಚಿಕಿತ್ಸೆ ಕೊಡಲೇಬೇಕು ತಾನೆ. ಏನು ಪ್ರಾಣ KR ಹಾಸ್ಪಿಟ್ಲಿ ಏನೂ ನಮಗೇನು ಉಪಯೋಗ ಆಗಲ್ಲ. ಇಲ್ಲಿ ನಾ ಈಗಲೂ ಇದೊಂದು ಇನ್ನೂ ಎಂಟು ತಿಂಗಳಾಗಿಲ್ಲ, ನಮ್ಮಣ್ಣ ದೊಡ್ಡಪ್ಪನ ಮಗನೇ ಇವ್ರ ಅಣ್ಣನೇ ಇವಾಗ ತೀರೋಗಾರಲ್ಲ, ಅವ್ರ ಅಣ್ಣನೇ ಎತ್ಕೊಂಡು ಹೋಗಿದ್ದೀವಿ.
ಹ್ಞೂ ಹ್ಞೂ
ಹಾವು ಕಚ್ಚಿದೆ ಅಂತಂದರು, ತಗೋ ಹಾಕಿದ್ವು.
ಏನು ಪರಿಹಾರ ಕೊಟ್ಟಿಲ್ಲ ಸರ್.
ಏನೂ ಕೊಡಲ್ಲ, ಏನೂ ಇಲ್ಲ. ಒನಸಿ ಡೆತ್ತು ದುಡ್ಡು ಮಾತ್ರ ಖರ್ಚು ಮಾಡ್ತೀವಿ.
ಸುಮ್ಮನೆ ವೇಸ್ಟು ಅಷ್ಟೇ.
ಇವತ್ತು ನಾವು ಈಗ ಹಣ ತಗೊಂಡು ನಾವು ಹೋಗಿ ಸುಟ್ಟಾಕ್ಬೇಕಾದ್ರೂ, ಇಲ್ಲಿಂದ ತಗೋಬೇಕಾದ್ರೂ ನಾವು ಐದು ಸಾವಿರ ಕ ಓಮಿನ ಇದು ಕೊಡಬೇಕು. ಪ್ರೈವೇಟ್ ಆಂಬುಲೆನ್ಸನ್ನು ತಗೋಗಿ ಅಂತಾರೆ. ಏನು ಏನಕ್ಕೆ ಇಲ್ಲಿಗೆ ಬರೋದು? ನಾವು ಮಾಮೂಲಿ ಪ್ರೈವೇಟೇ ಮಾಡ್ಬೋದಲ್ಲ,
ಹ್ಞೂ ಹ್ಞೂ ಸುಮ್ಮನೆ ರೈತರಿಗೆ ಮೋಸ ಆಗ್ತದೆ.
ಸರಿನಾ ಸರ್? ರೈತರಿಗೆ ಪಕ್ಕ ಮೋಸ ಆಯ್ತಾ ಇದೆ ಅದು.
ಹ್ಞೂ ಹ್ಞೂ ಹ್ಞೂ
ಏನು ಏನು ಮಾಡ್ತಾಯಿಲ್ಲ, ಎಲ್ಲ ದುಡ್ಡು. ಒಬ್ಬಳು ಕ ಸೀಟ ಅವಳಿಂದ ಎಲ್ಲಿಂದ ಅವಳಿಂದ ದುಡ್ಡು ಕೊಡಬೇಕು. ಏ ಸೀಟ್ತಾ ಇದ್ದೀವಿ ನಿಂತ್ಕೊಳ್ಳೆ ಸರಿ, ಯಾವನು ಎಮರ್ಜೆನ್ಸಿ ಆಗಿ ಸತ್ತೋದ್ರು ಸರಿ, ಅವ ಸೀಟ್ ಬೇಕು ಅವಳು, ಸರಿನಾ?
ಹ್ಞೂ
ಅವಳು ಸೀಟ್ ಇಟ್ಕೋಬೇಕು, ಅವಳು ಸ್ವಚ್ಛವಾಗಿ ಇಟ್ಕೋಬೇಕು ಹಾಸ್ಪಿಟ್ಲು. ನಮ್ಮದು ಪ್ರಾಣ ಹೊಂಟೋದ್ರು ಸರಿ, ಆ ಅಷ್ಟ ಮಟ್ಕ ಇದೆ.
ಹ್ಞೂ ಹ್ಞೂ
ಅದೇನು ಮಾಡ್ತೀರಾ ಏನೋ ಮುಂದಕ್ಕೆ. ನಮ್ಮಂತ ಇವತ್ತು ನಮ್ದು ಆಗೋಯ್ತು, ಮುಂದಕ್ಕೆ ಇರೋರಿಗೆ ವ್ಯವಸ್ಥೆ ಮಾಡಿ ಸರ್ ಅಷ್ಟೇ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ನಾಗರಾಜು ಅಂತ.
ನಾಗರಾಜು ಮುಗುರುಮೂಳೆ.
ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ, ಹೋಬ್ಳಿ ಮುಗೂರು.